ಕೆಂಪೇಗೌಡರ 515ನೇ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ ಈ ದಿನ. ನಾನು ಕೆಂಪೇಗೌಡರ ಬಗ್ಗೆ ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ಕೆಂಪೇಗೌಡ ಎಂತ ಆಡಳಿತಗಾರ, ಎಂತ ರಾಜ್ಯಭಾರ ಮಾಡ್ದ ಅಂತ ಹೇಳ್ಬಿಟ್ಟು, ಜನರಿಗಾಗಿ, ಜನರಿಂದ, ಜನರಿಗೋಸ್ಕರ ಅವರು 1560ರಲ್ಲಿ ಪೇಟೆಗಳನ್ನು ಕಟ್ಟಿ, ಕೆರೆ ಕುಂಟೆಗಳನ್ನು ಕಟ್ಟಿ ಸ್ವಲ್ಪ ಫೈನಾನ್ಸ್ ದುಸ್ಥಿತಿಗೆ ಬಂದ್ಬಿಡ್ತು ರಾಜ್ಯ. ಆವಾಗ ಕೆಂಪೇಗೌಡರು ವಿಜಯನಗರ ಸಾಮ್ರಾಜ್ಯ ಆಡಳಿತ ಅಧೀನದಲ್ಲಿದ್ದವರು. ಆವಾಗ ಏನಾಯ್ತು, ಸ್ವಲ್ಪ ಫೈನಾನ್ಸ್ ಪ್ರಾಬ್ಲಮ್ ಆಗಿ ಇವರೇ ಒಂದು ಸ್ವಂತ ನಾಣ್ಯಗಳನ್ನು ಬಿಟ್ಟರು. ಭೈರೇಶ್ವರ ಹೆಸರಿನಲ್ಲಿ ಸ್ವಂತ ನಾಣ್ಯಗಳನ್ನು ಬಿಡ್ತಾರೆ. ಆ ನಾಣ್ಯಗಳು ಬಿಟ್ಟಾಗ ಕೆಂಪೇಗೌಡ ಅಳಿಯ ರಾಯರು ಅಂತ ಹೇಳ್ಬಿಟ್ಟಿರ್ತಾರೆ, ರಾಜರಾಯರು. ಅವ್ರು ಸ್ವಲ್ಪ ಮನಸ್ತಾಪ ಇತ್ತು ಕೆಂಪೇಗೌಡನ. ಅವರು ಹೋಗಿ ವಿಜಯನಗರ ಸಾಮ್ರಾಜ್ಯಕ್ಕೆ, ಅಂದ್ರೆ ಅವರು ಗೊತ್ತಿಲ್ದಿರ ಮಾಡ್ತಾ ಇದ್ದಿದ್ದು, ವಿಜಯನಗರ ಸಾಮ್ರಾಜ್ಯಕ್ಕೆ ಗೊತ್ತಿಲ್ದಿರ ಆ ಕಾಯಿನ್ಗಳನ್ನ ಬಿಡ್ತಾರೆ 1560ರಲ್ಲಿ. ಅವಾಗ ರಾಜರಾಯರು ಅಂತ ಹೇಳ್ಬಿಟ್ಟು ಅವರು ವಿಜಯನಗರ ಸಾಮ್ರಾಜ್ಯಕ್ಕೆ ದೂರ ಎತ್ಕೊಂಡು ಹೋಗಿ ಕೊಡ್ತಾರೆ. ಕೆಂಪೇಗೌಡರು ಈ ತರ ನಿಮ್ಗೆ ಗೊತ್ತಿಲ್ದಿರ ಮಾಡ್ತಾ ಇದ್ದಾರೆ. ಅವ್ರು ಏನು ಅವ್ರ ಸ್ವಾರ್ಥಕ್ಕೇನೆ ಮಾಡ್ತಾ ಇರ್ಲಿಲ್ಲ, ಜನರಿಗೋಸ್ಕರ ಒಂದು ಡೆವಲಪ್ಮೆಂಟ್ಗೋಸ್ಕರ ಮಾಡ್ತಾ ಇದ್ದಿದ್ದು ಅಂತ ಆಡಳಿತಗಾರ ಅಂತ ನಾನು ಒಂದು ಮಾತು ಹೇಳ್ತಾ ಇದ್ದೀನಿ. ಆವಾಗ ಕೆಂಪೇಗೌಡರನ್ನ ಕರೆಸ್ತಾರೆ ವಿಜಯನಗರ ಸಾಮ್ರಾಜ್ಯದವರು. ಏನಂತ, ದಸರಾ ಉತ್ಸವ ನಡೀತಾ ಇದೆ ಬನ್ನಿ ಅಂತ ಹೇಳ್ಬಿಟ್ಟು ಆಹ್ವಾನ ಕೊಡ್ತಾರೆ ಕೆಂಪೇಗೌಡರಿಗೆ. ಕೆಂಪೇಗೌಡ ಅವಾಗ ಹೋದಾಗ ಅವ್ರನ್ನ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕ್ತಾರೆ. ನಮಗ್ ಗೊತ್ತಿಲ್ದಿರ ಇಂಥ ಕೆಲಸ ಮಾಡಿದ್ಯಾ ನೀನು ಅಂತ ಹೇಳ್ಬಿಟ್ಟು ಅರೆಸ್ಟ್ ಮಾಡಿ ಜೈಲ್ಗೆ ಹಾಕ್ಬಿಟ್ಟಿದ್ದಾರೆ. ಅದು ಇವತ್ತು ಗೊತ್ತಾಗಿದೆ ಎಲ್ಲಿ ಜೈಲಲ್ಲಿದ್ರು, ಗಂಗಾವತಿ ಅಂತ ಹೇಳ್ಬಿಟ್ಟು ಆನೆಗುಂದಿ ಅಂತ ಹೇಳ್ಬಿಟ್ಟು ಅಲ್ಲಿ ಜೈಲಲ್ಲಿ. ಅಂತ ಆಡಳಿತವನ್ನ 5 ವರ್ಷ ಜೈಲನ್ನು ಅನುಭವಿಸಿ ಆಮೇಲೆ ರಿಲೀಸ್ ಆಗ್ತಾರೆ ಅವ್ರು. 5 ವರ್ಷ ಜೈಲಲ್ಲೇ. ಅಂತ ಆಡಳಿತ ಮಾಡೋರು ಇನ್ನು ಬರ್ತಾರೋ ಬರಲ್ವೋ ಸದ್ಯಕ್ಕೆ ಅಂತ ಅವ್ರನ್ನ ಇವಾಗ 515 ವರ್ಷ ಆದ್ರೂ ನಾವು ತಿಳ್ಕೊಳ್ತಾ ಇದ್ದೀವಿ. ಅದಕ್ಕೋಸ್ಕರ ಎಲ್ಲರಿಗೂ ಧನ್ಯವಾದಗಳು. ನನ್ನ ಎರಡು ಮಾತನ್ನು.